ಇಲ್ಲಿ ಬಾ ಇಲ್ಲಿ.
ಕಾಣ್ತಳ.
ಅಲ್ಲೇ ಹೋಗ್ಬಸ್ಸು ಒಳಗೆ ಹೋಗು.
ಇಲ್ಲ, ಇಲ್ಲಿ ಬಂದು ಕಾಣ್ತದ. 100 150ರೊಳಗೆ.
187.
ನಾ 90 ಅಂದಿದ್ದೆ.
187. ಹಾಂ.
200 ಒಳಗೆ ಅಂದಿದ್ದೆ ನಾ.
ಇವರು ನಮ್ಮ ಅಣ್ಣಾರ ಆಗ್ಬೇಕು, ಬಸವರಾಜ್ ಹಡಪದವ್ರ. ಇಲ್ಲೇ ನಾವು ಇರಕ್ಲೆ ಸಣ್ಣಂದ ಇರಕ್ಲೆ ಇವ್ರ ಕೈಯಾಗ ಬೆಳೆದಿವಿ. ಈಗ ಇವರು ನಮ್ಮ ಕೈಯಾಗ ಬೆಳಿಬೇಕಾಗೈತಿ. ಈ ಶುಗರ್ದು ಏನೈತಲ್ಲ, ಇವ್ರಿಗೆ 187 ಐತಿ. ಈಗ ಒಂದು ಅರ್ಧ ತಾಸು ವಾಕಿಂಗ್ ಹೋಗಿದ್ರು, ಆ ಅರ್ಧ ತಾಸು ವಾಕಿಂಗ್ ಇಲ್ಲೇ ಮಾಡಿಸ್ತೀನಿ, ಜಸ್ಟ್ ಶುಗರ್ನರಿಗೆ. ಯಾಕಂದ್ರೆ ನೀವು ಎಲ್ಲ ಕಡೆ ಏನೇನೋ ತಿಂತಿರಲ್ಲ, ನಾ ಅದ್ರ ಬಗ್ಗೆ ಏನು ಹೇಳಂಗಿಲ್ಲ. ಶುಗರ್ ಬಗ್ಗೆ ಎಲ್ಲರಿಗೂ ಮೋಸವಾಗಿ ನಿಮ್ಗೆ ಗುಳಿಗೆ ಕೊಡ್ತಾರಲ್ಲ, ಅದನ್ನ ಬಿಡ್ರಿ ಅನ್ನೋದಕ್ಕೆ ಆಯುರ್ವೇದಕ್ಕೆ ಬನ್ನಿ, ಇದು ಒಳ್ಳೇದಾಗತ್ತೆ. ಟೆಸ್ಟಿಂಗ್ ಕರೆಕ್ಟ್ ಇದ್ರೆ ನನ್ನ ಕಡೆ ಬರ್ರಿ.
ನಮಸ್ಕಾರ ರೀ.
ಲೈವ್ ಚಾಲು ಇರ್ಲಿ. ಇದು ಒಂದು ಹಿತ್ತಾಳೆ ಪರತು ಕೊಡ್ತೀನಿ ನಿಮ್ಗೆ ಕೈಯಾಗ. ಕೈಯಾಗ ಕೊಡಂಗಿಲ್ಲ.
ಕಾಲಕ್ಕೆ.
ಕಾಲ ಕೊಡ್ತ. ಈಗ ಧ್ಯಾನ ಚಾಲು. ಬರೀ ಹಾಕಿದ್ ನೋಡಿದ್ರೆ ಹೇಳ್ತಿಲ್ಲ.
ಪ್ಯಾಂಟ್ ಮ್ಯಾಗ ಮಾಡಿಬಿಡ್ರಿ.
ಪ್ಯಾಂಟ್ ಮ್ಯಾಗ ಏರ್ಸ.
ಏರ್ಸ್ಬಸ್ಸು.
ಇಲ್ಲ ಇಲ್ಲ, ನಾ ಮಾಡ್ತೀನಿ.
ಇಲ್ಲ, ಅದಕ್ಕೇನಾಯ್ತು ಕೊಡ. ಒಂದು ನನಗೆ ಹಂಗೆ ಮಾಡೋಣ ಸಿಡಿತೈತೆ ಅಂದ್ರೆ ಬೇಕಾದ ಅಲ್ಲಿ.
ಮ್ಯಾಗ ಏರ್ಸ ಇನ್ನೊಟ್ಟು ಮೊಣ್ಕಾಲ್ತಾನ.
ಲೈವ್ ಚಾಲು ಬಿಡು.
100 ಎಷ್ಟು ಬಂದದ ಬಸ್ಸು?
ಇದು ಒಂದೇ ಸ್ಟೆಪ್ ರೀ.
ಸುಮ್ಮನೆ.
ನಿನ್ನೆ ನಮ್ಮ ಚೂರುಗುಸ್ತಿ ಅಣ್ಣವ್ರು ಮಾಡಿದ್ವಿ, ಇವಾಗ ನಮ್ಮ ಬಸಣ್ಣವ್ರು ಮಾಡ್ತಾ ಇದ್ವಿ.
ಹಾಂ.
ಕಾಲ ಇಡು.
ಬಲಗಾಲ ಇಡು. ಹಾಂ, ಬಲಗಾಲ ಇಡು.
ಹಾಂ.
ಎರಡು ಇಟ್ಬಿಟ್ರಿ. ಎರಡು ಎರಡು ಇಡು.
ಹಾಂ.
ಇದು ಮೂರನೇ ಸ್ಟೆಪ್ ಹಾಕಾಕತ್ತೇನ್ರಿ.
ಏನು ಇಲ್ಲ ತಡಿ.
ಏನು ಹೇಳ್ತೀನಿ?
ನೀರನ್ನು ಏನಿದೆ?
ಹಡಪದ ಅಪ್ಪಣ್ಣವ್ರು ಬಂದಾರಲ್ಲಿ.
ರನ್ನಿಂಗ್ ಮಾಡಿ. ಹಾಂ, ತುಳಿ ಇದು ಮಾಡಿ. ಹಾಂ, ಒಟ್ಟು.
ಕುದುರೆ ತುಳಿ.
ಹಾಂ, ತುಳಿ ಫ್ರೆಶ್.
ತುಳಿ. ಹಾಂ, ನಾಚಿಕಿಲ್ಲ, ತುಳಿ ನೀ. ಏ 17, 17 ವರ್ಷ.
ಎಷ್ಟು ವರ್ಷದಿಂದ ಶುಗರ್ ಐತೆನ ಬಾಡಿ ಮ್ಯಾಗ? 17 ವರ್ಷದಿಂದ ಇವ್ರು ಸಿಹಿ ನನಗೆ ಬೇಕಂತಂದು ಇವ್ರು ಅಪ್ಕೊಂಡಾರ್ರಿ. ಅದನ್ನು ಕಮ್ಮಿ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೆ ಇದು ಆಯುರ್ವೇದಿಕ್ ಗಿಡಮೂಲಿಕೆಯಿಂದ ಗುಣ ಮಾಡುವ ಶಕ್ತಿ ಐತಿ.
ಏಯ್ ನಡಿ.
ತಾವು ಇದು ಎಲ್ಲರೂ ದಯವಿಟ್ಟು ನೀವು ನಂಬಿಕೆ ಇದ್ದವ್ರು ಅಷ್ಟೇ ಬರ್ರಿ, ನಂಬಿಕೆ ಇರ್ಲಾರ್ದ ಬರಕ್ಕೆ ಹೋಗ್ಬೇಡಿ.
ಏಯ್ ನಡಿ ನಡಿ, ಚಲ್ ಚಲ್. ಏ ಇರ್ಬೇಕ.
ನಂಬಿಕೆ ಇದ್ದವ್ರು ಅಷ್ಟೇ ಬನ್ನಿ ಇದಕ್ಕೆ, ಇರ್ಲಾರ್ದವ್ರು ಯಾರೂ ಬರೋದು ಅವಶ್ಯ ಇಲ್ಲ.
ಹೌದು ಹೌದು ಹೌದು. ಸಮಸ್ಯೆ ಆಸ್ಪದ ನೋವು.
ಈ ಆಯುರ್ವೇದಿಕ್ ಮ್ಯಾಗ ನಂಬಿಕೆ ಇಡ್ಬೇಕು.
ತುಳಿ ಕಚ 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 ಕಚ.
ಕಚ ಪಚ ತುಳಿಬೇಕು ಧೈರ್ಯ ಮಾಡಿ.
ಬೋರ್ಡ್ನು ತಗೋ ಹಂಗ.
ಐದು ಪೂರ ಬರ ಅದು.
ಇಲ್ಲೇ ಬಂದಾವ ಪೂರ.
30ರಿಂದ 40 ನಿಮಿಷ ವರ್ಕಿಂಗ್ ಮಾಡ್ಬೇಕು. ಇವ್ರಿಗೆ ಇದ್ದಿದ್ದು 17 ವರ್ಷ ಶುಗರ್. ಇನ್ಸುಲಿನ್ ಮಾಡ್ಕೊಂಡ್ರ ಬೆಳಿಗ್ಗೆ. ಇದರಲ್ಲಿ ಏನಿರ್ತೈತೆ ಅಂದ್ರೆ, ಕಿಡ್ನಿ ಕ್ರಿಯೇಟಿನೈನ್ ಹೆಚ್ಚಾದರೂ ಕಮ್ಮಿ ಮಾಡುವಂಥ ಈ ಗಿಡಮೂಲಿಕೆ ಶಕ್ತಿ ಐತಿ.
ಇದು
ಹೊಳ್ಳೆ BP high ಇದ್ರೂ ಕಂಟ್ರೋಲ್ ಮಾಡ್ತೈತಿ. ಶುಗರ್ನ ತನ್ನ ಲೆವೆಲಿಗೆ ತರುವಂಥ ಶಕ್ತಿ ಈ ಔಷಧ ಒಳಗಿರ್ತೈತಿ. ಇದನ್ನು ಕೊಡೋದು ಡೆಮೋ. ಏನೈತಲ್ಲ, ನಾ ಕೊಡುವಂಥ ಔಷಧ ಪೌಡ್ರ್ ಬರ್ತೈತಿ. ಅದನ್ನೇೈತಲ್ಲ ಕಾಸಿ 200 ml ನೀರು ಹಾಕಿ ಒಂದು 100 ml ನೀರು ಆಗೋ ಥರ ಕುದಿಸಿ ಬೆಳಗ್ಗೆ ಸಾಯಂಕಾಲ ಕುಡಿಬೇಕು. ಇನ್ಸುಲಿನ್ ಇದ್ದಾರ 6 ತಿಂಗಳು ತೊಗೋಬೇಕು. ಇನ್ಸುಲಿನ್ ಇರ್ಲಾರ್ದಾರ ಈಗ ಒಂದು 3 ತಿಂಗಳು ಆಯ್ತು, 3 ವರ್ಷ ಆಯ್ತಂದ್ರೆ ಅವರು 3 ತಿಂಗಳು ಸಾಕು ಶುಗರಿಗೆ. ನಾ ತಿನ್ನುವಂಥ ಆಹಾರ ಬಿಡಬೇಕು. ಗೋಧಿ, ಚಪಾತಿ ಮತ್ತು ಮೈದಾ ಮತ್ತು ಮಾಂಸಾಹಾರವನ್ನು ಬಿಡ್ಬೇಕು.
ಸಜ್ಜೆ ರೊಟ್ಟಿ.
ರಾತ್ರಿ ಟೈಮ್ನಾಗ ಹಾಲು ಮೊಸರು ಕುಡಿಯೋಂಗಿಲ್ಲ.
ಹ್ಞೂ.
ಜೈ ಶ್ರೀರಾಮ್, ಜೈ ಬಾಗೇಶ್ವರ ಧಾಮ್. ಇವಾಗ ಅವ್ರದ್ದು ಪ್ರೊಸೀಜರ್ ಮುಗ್ದೈತಿ. ಶುಗರ್ ಚೆಕ್ ಮಾಡೋದು ಈಗಿದೆ. ಕಾಲೆತ್ತ ಹಂಗ ಹಿಂದೆ. ಆತ.
ಈಗ ನಿಂತಲ್ಲಿ ಬಿಡಕತ್ತಿಲ್ಲ.
ಇಲ್ಲ ಇಲ್ಲ.
ಬಾ, ಒಂದು ಡ್ರೆಸ್ ಮಾಡ್ಬಾ ಇಲ್ಲ 5 ನಿಮಿಷ.
ಏ ತಡಿ, ಇಲ್ಲಿ ಚೆಕ್ ಮಾಡ್ತಾನೆ ತಡಿ.
ಏ, ಈಗ ಬ್ಯಾಡ್ಲಿ, 5 ನಿಮಿಷ ಕುಂದ್ರಸ್ಬೇಕು ಅವ.
ಇಲ್ಲಿ ಬಿಡ, ಅದ ಅದಕ್ಕೆ ಚೇಂಜ್ ಮಾಡ್ತೀವಿ.
ಏನು ಸ್ಟಿಪ್?
ಹ್ಞೂ, ಚಿಕ್ಕ ಒಬ್ರಿಗೆ ಒಂದು ಚೇಂಜ್ ಮಾಡ್ಬೇಕು.
197 ಇತ್ತಲ್ಲ ಬಸ್ಸು.
ಹೌದು.
ಹ್ಞೂ, 187 ರೀ.
ಈಗ ಚೆಕ್ ಮಾಡ್ತೀಯಲ್ಲ.
87 ಅಂದ್ರೆ 30 ತೆಗಿ.
20 ಕಮ್ಮಿ ಬರ್ತದಾಳೆ.
ಹ್ಞೂ.
30, 35 ಕಮ್ಮಿ ಬರ್ತದೆ.
ಸಾಕು ಸಾಕು.
ಆಗಲೇ ಚೆಕ್ ಮಾಡಿದಾಗ 187 ಇತ್ತು. ಇವಾಗ ಅನ್ನಾರ್ದು ಚೆಕ್ ಮಾಡ್ತೀನಿ.
ನೋಡ್ರಿ, 187 ಇತ್ತು, ಇವಾಗ ಎಷ್ಟೈತ್ರಿ?
170.
20%, 20.
20% ಶುಗರ್ನ ಕಂಟ್ರೋಲ್ ಮಾಡುವಂಥ ಶಕ್ತಿ ಬರೀ 20 ನಿಮಿಷನ ಮಾಡ್ತಾರೆ. ಇವಾಗ ನಿಮ್ಮ 17 ವರ್ಷದ ಶುಗರ್ನ ಕನಿಷ್ಠ ಅಂದರೂ ನೀವು 3-4 ತಿಂಗಳು ತೊಗೋಬೇಕು. ತೊಗೊಂಡ್ರೆ ನಿಮ್ಮ ಶುಗರ್ ಗಿಡಮೂಲಿಕೆ ಔಷಧದಿಂದ ಏನೈತಲ್ಲ ಗುಣ ಮಾಡುವಂಥ ಶಕ್ತಿ ಐತಿ. ನಂಬಬೇಕು ಜನ ಇಷ್ಟ. ಬರೋಬರೈತೆ. ನಮಸ್ಕಾರ.
ಎಷ್ಟೈತಿ?